ಎಲ್ಲಿ ನೋಡಿದ್ರು ಆರ್ ಸಿ ಬಿ ಅದ್ದೇ ಆರ್ ಸಿ ಬಿ ಗೆಲುವಿನದ್ದೇ ಸಂಭ್ರಮ. ಆರ್ ಸಿ ಬಿ ಫೈನಲ್ ಪಂದ್ಯಕ್ಕೂ ಮುನ್ನ ಆರ್ ಸಿ ಬಿ ಏನಾದರೂ ಈ ಬಾರಿ I P L ಕಪ್ಪನ್ನ ಗೆದ್ದದ್ದೇ ಆದಲ್ಲಿ ಮೈಸೂರಿನ ಹದಿನಾರು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಉಚಿತ ಹೋಳಿಗೆ ಊಟವನ್ನು ಹಾಕಿಸ್ತೇನೆ ಅಂತೇಳಿ ಮೈಸೂರಿನ ಬಸಪ್ಪ ಎನ್ನುವವರು ಒಂದು ಘೋಷಣೆಯನ್ನ ಮಾಡಿದ್ರು. ಅದರಂತೆ ಇವತ್ತು ಮೈಸೂರಿನ ಎಲ್ಲಾ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಕೂಡ ಆರ್ ಸಿ ಬಿ ಗೆಲುವಿನ ಸ್ಮರಣಾರ್ಥವಾಗಿ ಹೋಳಿಗೆ ಊಟವನ್ನ ಉಚಿತವಾಗಿ ಹಂಚಲಾಗ್ತಾ ಇದೆ. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಬಂದಂತ ಎಲ್ಲ ಆ ಒಂದು ಬಡ ಬಗ್ಗರಿಗೆ ಕೆ ಆರ್ ಆಸ್ಪತ್ರೆ ಆವರಣದಲ್ಲಿ ಇರ್ತಕ್ಕಂತ ಈ ಒಂದು ಆ, ಇಂದಿರಾ ಕ್ಯಾಂಟೀನ್ ನಲ್ಲಿ ಬಂದಂತ ಎಲ್ಲ ಬಡಬಗ್ಗರಿಗೆ ಉಚಿತವಾಗಿ ಆರ್ ಸಿ ಬಿ ಗೆಲುವಿನ ಸ್ಮರಣಾರ್ಥವಾಗಿ ಉಚಿತವಾಗಿ ಹೋಳಿಗೆ ಊಟವನ್ನ ಬಸಪ್ಪ ಮತ್ತು ತಂಡದವರಿಂದ ಹಾಕು ಇದ್ ಮಾಡ್ತಾ ಇರ್ತಕ್ಕಂತಹದ್ದು. ಸಾಕಷ್ಟು ಜನರು ಈಗಾಗ್ಲೇ ಬಂದು ಇಂದಿರಾ ಕ್ಯಾಂಟೀನ್ ಅಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನ ಸವಿದ್ರ ಮೂಲಕ ಆರ್ ಸಿ ಬಿ ಗೆಲುವನ್ನ ಕೂಡ ಸಂಭ್ರಮಾಚರಣೆ ಕೂಡ ಮಾಡ್ಕೊಂಡಿದ್ದಾರೆ. ಆ, ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಸಾಕಷ್ಟು ಜನರು ಹೋಳಿಗೆ ಊಟವನ್ನ ಪಡೆದು ಆ ಈ ನಿಗದಿತವಾದಂತ ಸ್ಥಳದಲ್ಲಿ ನಿಂತು ಅದನ್ನ ಸವಿತಾ ಇದ್ದಾರೆ. ಒಂದಷ್ಟು ಹೋಳಿಗೆ ಊಟವನ್ನ ಸವಿತಾ ಇರ್ತಕ್ಕಂತ ಜನರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇ ಬಾರಿಗೆ ಆರ್ ಸಿ ಬಿ ಫೈನಲ್ ಪ್ರವೇಶ ಮಾಡಿತ್ತು, ಫೈನಲ್ ಗೆದ್ದಿದೆ, ಉಚಿತವಾಗಿ ಹೋಳಿಗೆ ಊಟವನ್ನ ಕೂಡ ವಿತರಿಸ್ತಿದ್ದಾರೆ, ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಆರ್ ಸಿ ಬಿ ಕಪ್ ಗೆದ್ದಿರೋದು ನಮ್ಗೆ ಎಲ್ಲರಿಗೂ ತುಂಬಾನೇ ಖುಷಿ ಆಗ್ತಿದೆ. ಆ, ತುಂಬಾನೇ ಖುಷಿ ಅಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ ಎಷ್ಟು ಖುಷಿ ಅಂತ. ಆ, ಹೋಳಿಗೆ ಊಟ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದು ಇಂದಿರಾ ಕ್ಯಾಂಟೀನು, ಹದಿನೆಂಟು ಇಂದಿರಾ ಕ್ಯಾಂಟೀನ್ ಇದೆ ಮೈಸೂರಲ್ಲಿ. ಎಲ್ಲ ಎಲ್ಲದಕ್ಕೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಇದರಿಂದ ತುಂಬಾ ಜನರಿಗೆ ಕೂಡ ಒ- ಒ- ಅನುಕೂಲ ಆಗ್ತಾ ಇದೆ. ಅದರಿಂದ ಎಲ್ಲ ಹೋಳಿಗೆ ಊಟ ಕೂಡ ತುಂಬಾ ಸ್ವೀಟ್ ಆಗಿದೆ. ಹೋಳಿಗೆ ಹೋಳಿಗೆ ಎಷ್ಟು ಸ್ವೀಟ್ ಆಗಿದೆಯೋ ಅಷ್ಟೇ ಆರ್ ಸಿ ಬಿ ಕಪ್ ಗೆದ್ದಿರೋದು ಕೂಡ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟೇ ಹೇಳ್ತೀನಿ.
ಇದಿಷ್ಟು ಆ ಹೋಳಿಗೆ ಊಟವನ್ನ ಸವಿತಾ ಇರ್ತಕ್ಕಂತಹ ಜನರ ಮಾತಾಗಿದ್ರೆ, ಹೋಳಿಗೆ ಊಟವನ್ನ ಹಾಕಿಸ್ತಾ ಇರ್ತಕ್ಕಂತಹ ಬಸಪ್ಪ ಅವರು ಕೂಡ ಈಗ ನನ್ನೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈಗ ನಿನ್ನೆ ಫೈನಲ್ ಪಂದ್ಯಕ್ಕೂ ಮುನ್ನ ಆರ್ ಸಿ ಬಿ ಗೆದ್ರೆ ಹೋಳಿಗೆ ಊಟವನ್ನ ಹಾಕಿಸ್ತೀನಿ ಅಂತೀರಿ, ಅದರಂತೆ ಹೋಳಿಗೆ ಊಟ ಹಾಕಿಸ್ತಿದ್ದೀರಿ, ಎಷ್ಟು ಖುಷಿ ಇದೆ ಸರ್ ಈ ಮೂಮೆಂಟ್?
ಸರ್, ನನಗೆ ಆರ್ ಸಿ ಬಿ ಗೆದ್ದಿರೋಷ್ಟು ಖುಷಿನೂ ಇದೆ. ಆದ್ರೆ ನಮ್ಗೆ ಇಂದಿರಾ ಕ್ಯಾಂಟೀನ್ ಅಲ್ಲಿ ಬಂದು ಎಲ್ಲರೂ ಊಟ ಮಾಡ್ತಾ ಇದಾರಲ್ಲ, ಅದು ಇನ್ನೂ ಖುಷಿ ಆಗ್ತಾ ಇದೆ. ಎರಡೂ ಖುಷಿನೇ ನನಗೆ. ಆರ್ ಸಿ ಬಿ ಗೆದ್ದಿದೆ, ಮತ್ತೆ ಉಚಿತವಾಗಿ ಊಟ ಇದು ಹೋಳಿಗೆ ಊಟ ಎಲ್ಲ ಕೊಡ್ತಾ ಇದೆ, ಅದನ್ನು ಅದರನ್ನು ಖುಷಿ ಆಗ್ತಾ ಇದೆ ಸರ್. ಜನ ಚ- ಚೆನ್ನಾಗಿದ್ರು ನಮಗೂ ನಾವು ಚೆನ್ನಾಗಿರ್ತೀನಿ ಅನ್ನೋದು ನನ್ನ ಆಸೆ ಸರ್.
ಸರ್, ನಿನ್ನೆ ಮ್ಯಾಚ್ ನೋಡುವಾಗ ಏನ್ ಅನಿಸ್ತಾ ಇತ್ತು ಸರ್, ಗೆಲ್ತಾರೆ ಅನ್ನೋ ನಿರೀಕ್ಷೆ ಇತ್ತ ಅಂತ?
ಸರ್, ನೂರ ತೊಂಬತ್ತೊಂದು ಮಾಡಿರೋದ್ರಿಂದ ಒಂದು ಸ್ವಲ್ಪ ಅನು- ಉಳುಕಿತ್ತು. ಆಮೇಲೆ ಬರ್ತಾ ಬರ್ತಾ ನಮ್ಮ ಆವಾಗ ವಿಕೆಟ್ಗಳು ಮೂರ್ನಾಲ್ಕು ವಿಕೆಟ್ ಬಿತ್ತು. ಆಗ ಗೆದ್ದು ನಾವು ಇಂಡಿಯಾ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಖುಷಿ ಆಯ್ತು. ಸ- ಇದು ಸಂತೋಷ.
ಆರ್ ಸಿ ಬಿ ಗೆಲುವು ಕಪ್ಪು ನಮ್ಮದೇ. ಭಾಳ ಸಂತೋಷದ ವಿಷಯ. ನಿನ್ನೆ ಆರ್ ಸಿ ಬಿ ಗೆದ್ದಿರೋ ಅಂಥದ್ದು ಭಾಳ ಸಂತೋಷದ ವಿಷಯ.
ಎಸ್, ಇದಿಷ್ಟು ಹೋಳಿಗೆ ಊಟವನ್ನ ಹಾಕಿಸ್ತಾ ಇರ್ತಕ್ಕಂಥ ಬಸಪ್ಪ ಮತ್ತು ತಂಡದವರ ಮಾತಾಗಿರ್ತಕ್ಕಂತಹದ್ದು. ಆರ್ ಸಿ ಬಿ ಗೆದ್ದಿರುವಂತದ್ದು ಎಷ್ಟು ಖುಷಿ ಇದೆಯೋ, ಜನರಿಗೆ ಊಟ ಹೋಳಿಗೆ ಊಟವನ್ನ ಬಡಿಸ್ತಾ ಇರ್ತಕ್ಕಂಥದ್ದು ಅಷ್ಟೇ ಖುಷಿ ಇದೆ ಅನ್ನುವಂತ ಆ, ಒಂದು ಹರ್ಷವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega news, Mysuru.